ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನಾನೀಗ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತವಾದ ಒಂದು ಸ್ಥಳದಲ್ಲಿದ್ದೇನೆ. ಇಲ್ಲಿ ಕೆಲವೊಂದು ಎಡವಟ್ಟುಗಳು ಈಗಲೂ ಕೂಡ ಮುಂದುವರೆದ. ಅದೇನೆಂದರೆ ಈಗ ಇಲ್ಲಿ ಲಾರಿ ಕೂಡ ನಿಲ್ಲತ್ತೆ. ಲಾಸ್ಟ್ ಟೈಮ್ ಕೂಡ ಅರ್ಜುನ್ ಚಲಾಯಿಸಿದಂಥ ಬೆಂಜ್ ಲಾರಿ ಕೂಡ ನಿಂತಿತ್ತು. ಹೀಗಾಗಿ ಗುಡ್ಡ ಕುಸಿತವಾಗುವಂಥ ಸಂದರ್ಭದಲ್ಲಿ, ಗುಡ್ಡ ಕುಸಿತವಾದ ನಂತರ ಕೂಡ ಇದೀಗ ಮತ್ತೆ ಮತ್ತೆ ಲಾರಿಗಳು ನಿಲ್ತದೆ. ಅದಕ್ಕೆ ಮುಖ್ಯವಾದ ಕಾರಣ ಅದೇನೆಂದರೆ ಜಿಲ್ಲಾಡಳಿತ ಇಲ್ಲಿ ಒಂದು ಗುಡ್ಡ ಕುಸಿತವಾಗಿದೆ, ಇಲ್ಲೊಂದು ದೊಡ್ಡ ಬೋರ್ಡ್ ಕೂಡ ಹಾಕಿಲ್ಲ. ಕೆಲವೊಂದು ಸಿಗ್ನಲ್ಗಳಷ್ಟೇ ಇದೆ, ಅಲ್ಲಿ ಅವು ತೋರಿಸ್ತಾನೆ, ಸಿಗ್ನಲ್ ತೋರಿಸುತ್ತೆ ಮತ್ತು ಅಲ್ಲಿ ಸ್ವಲ್ಪ ಬ್ಯಾರಿಕೇಡ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಆದರೆ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ದೊಡ್ಡದಾಗಿ ಒಂದು ಎರಡು ಲ್ಯಾಂಗ್ವೇಜ್ನಲ್ಲಿ ಅಥವಾ ಮೂರು ಭಾಷೆಯಲ್ಲಿ ನಮ್ಗೆ ಹೀಗಿದೆ. ಇಲ್ಲಿ ಉತ್ತರ ಕನ್ನಡ ಜಿಲ್ಲೆ ಅಂಕೋಲಾ ತಾಲೂಕು ಶಿರೂರು ಗ್ರಾಮ ಕಳೆದ ವರ್ಷ ಒಂದು ದೊಡ್ಡ ಗುಡ್ಡ ಕುಸಿತವಾಗಿತ್ತು. ಇಲ್ಲಿ ಒಂದು ಸ್ವಲ್ಪ ಬ್ಯಾರಿಕೇಡ್ ಹಾಕಬೇಕಿತ್ತು, ಇಲ್ಲಿ ಒಂಚೂರು ವ್ಯವಸ್ಥೆ ಏನಾದರೂ ಮಾಡಬೇಕಿತ್ತು. ಆದರೆ ಇನ್ನು ಇಲ್ಲಿಯ ತನಕ ಕೂಡ ಯಾವುದೇ ಒಂದು ವ್ಯವಸ್ಥೆ ಮಾಡಿಲ್ಲ. ಹಾಗಾಗಿ ಏನೋ ಅರಿಯದಂಥ ಬೇರೆ ರಾಜ್ಯಗಳಿಂದ ಬಂದಂಥ ಲಾರಿಗಳು ಇಲ್ಲಿ ಬಂದು ನಿಲ್ಲತ್ತೆ, ಇಲ್ಲಿ ಸ್ವಲ್ಪ ರೆಸ್ಟನ್ನು ತಗೋತಾರೆ ಮತ್ತು ಕೆಲವೊಂದು ಅವರ ಕಾರ್ಯವನ್ನು ಕೂಡ ಮಾಡ್ತಾರೆ. ಹಾಗಾಗಿ ಇನ್ನು ಮುಂದೆ ಏನಾದರೂ ಒಂದು ಮತ್ತೆ ಗುಡ್ಡ ಕುಸಿತವಾದರೆ ಇಲ್ಲಿ ಮತ್ತದೇ ದುರ್ಘಟನೆ ಸಂಭವಿಸುತ್ತೆ, ಮತ್ತದೇ ಲಾರಿಗಳು ನದಿ ಪಾಲಾಗುತ್ತೆ, ಮತ್ತದೇ ಜಿಲ್ಲಾಡಳಿತ ಮತ್ತೆ ರೆಸ್ಕ್ಯೂ ಆಪರೇಷನ್ ಮಾಡಬೇಕಾಗುತ್ತೆ. ಹಾಗಾಗಿ ಇನ್ನು ಮುಂದಾದರೂ ಕೂಡ ಇಲ್ಲೊಂದು ದೊಡ್ಡ ಬೋರ್ಡ್ ಹಾಕಬೇಕಾಗುತ್ತೆ, ಜನರಿಗೆ ತಿಳುವಳಿಕೆಯನ್ನು ಮಾಡಿಕೊಡ್ಬೇಕಾಗುತ್ತೆ. ಆದರೆ ಇಲ್ಲೇ ತನಕ ಅಂಥದ್ದು ಯಾವುದೇ ಕಾರ್ಯಕ್ಕೂ ನಮ್ಮ ಜಿಲ್ಲಾಡಳಿತ ಮುಂದಾಗುವಂಥ ಕಾರ್ಯಕ್ಕೆ ಮುಂದಾಗಿಲ್ಲ ಮತ್ತು ಅಂಥ ಸೂಚನೆ ಕೂಡ ಸಿಗ್ತಿಲ್ಲ. ಇನ್ನು ಮುಂದಾದರೂ ಕೂಡ ಇಲ್ಲೊಂದು ಬ್ಯಾರಿಕೇಡ್ ಹಾಕಬೇಕು. ಬ್ಯಾರಿಕೇಡ್ ಅಂದರೆ ಇಲ್ಲೊಂದು ದೊಡ್ಡ ಬೋರ್ಡ್ ಹಾಕಬೇಕು, ಇಲ್ಲ ಡೇಂಜರ್ ಅಂತ ಎಚ್ಚರಿಕೆಯನ್ನು ಹಾಕಬೇಕು. ಇಲ್ಲ ಅಂದರೆ ಲಾರಿಗಳು ಪಾಪ ಅವ್ರಿಗೇನು ಅರಿವಾಗುವುದಿಲ್ಲ, ಎಲ್ಲಿಂದ ದೂರ ದೂರದಿಂದ ಸಾವಿರಾರು ಕಿಲೋಮೀಟರ್ಗಳ ದೂರದಿಂದ ಬಂದಿರ್ತಾರೆ, ಅವ್ರಿಗೆ ಯಾವುದೂ ಅರಿವಿಲ್ಲದೆ ಬಂದು ನಿಲ್ತಾರೆ. ಹಾಗಾಗಿ ಮುನ್ಸೂಚನೆ ಅಥವಾ ದುರಂತದ ಮುನ್ಸೂಚನೆ ಅಥವಾ ಡೇಂಜರ್ ಮುನ್ಸೂಚನೆಯನ್ನು ಅರಿಯದ ಅವರು ತಮ್ಮ ಪ್ರಾಣವನ್ನು ಕಳ್ಕೊಳ್ಬೇಕಾಗತ್ತೆ. ಇನ್ನು ಮುಂದಾದರೂ ನಮ್ಮ ಜಿಲ್ಲಾಡಳಿತ ಇಂಥ ಒಂದು ಎಚ್ಚರಿಕೆ ಕ್ರಮವನ್ನು ಕೈಗೊಂಡ್ರೆ ನಮ್ಮ ಜಿಲ್ಲಾಡಳಿತಕ್ಕೆ, ನಮ್ಮ ಜನರಿಗೆ ಒಳ್ಳೆಯದು ಎನ್ನುವುದು ನಮ್ಮ ಭಾವನೆ.